ರಾಶಿಗಳ ಫಲಾಫಲಗಳು ಏನಿದೆ ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಡ್ತಾ ಇದ್ರು. ಈಗ ಕೊನೆಯ ಮೂರು ರಾಶಿಗಳ ಬಗ್ಗೆ ಶಾಸ್ತ್ರಿಗಳೇ, ಮಕರ, ಕುಂಭ, ಮೀನ.
ಮಕರ ರಾಶಿಯವರಿಗೆ ರವಿ ಅಷ್ಟಮಕ್ಕೆ ಬರ್ತಾ ಇದ್ದಾನಲ್ಲಪ್ಪ, ಏನು ಅಂತ ಗಾಬರಿ ಮಾಡ್ಕೋಬೇಡಿ. ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಸಂಚರಿಸುವಾಗ ಕಾಯಿಲೆಯಿಂದ ನಿವೃತ್ತಿ ಮಾಡ್ತಾನೆ, ಆಯುಷ್ಯವನ್ನು ಹೆಚ್ಚಿಸ್ತಾನೆ. ಹೆಚ್ಚಿಸ್ತಾನೆ ಅಂದರೆ ಯಾವುದೇ ಕಂಟಕ ಬರದೇ ಇರೋ ಹಾಗೆ ಮಾಡ್ತಾನೆ ಅಂತ ಅರ್ಥ. ಯೋಚನೆ ಮಾಡಿಬಿಡಿ. ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ದಾಂಪತ್ಯದಲ್ಲಿ ಅನ್ಯೋನ್ಯತೆ ಚೆನ್ನಾಗಿರ್ತದೆ. ಶುಕ್ರ ಬುಧರ ಯುತಿ ನಿಮಗೆ ಒಳ್ಳೆಯದೇ ಮಾಡುತ್ತೆ, ಆದರೆ ಹುಷಾರಾಗಿರಬೇಕು. ಸ್ತ್ರೀಯರಿಗೆ ಚುರುಕು ಬುದ್ಧಿ ಚೆನ್ನಾಗಿದೆ. ಸಾಲ ಶತ್ರುಗಳಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಹುಷಾರಾಗಿರಬೇಕಾಗತ್ತೆ. ಮುಖ್ಯವಾಗಿ ಆರೋಗ್ಯದಲ್ಲಿ ನಿಮಗೆ ಚೇತರಿಕೆ ಕಾಣಬಹುದು. ಯಾವುದಾದ್ರು ಹಾಸ್ಪಿಟ್ಲಲ್ಲಿ ಇರ್ತಾರೆ ಪಾಪ, ಯಾವ ಇಷ್ಟು ದಿವಸ ನನಗೆ ಯಾವ ಡಿಸ್ಚಾರ್ಜು ಈ ಥರದ ಯೋಚನೆ ಮಾಡ್ತಾ ಇದ್ದರೆ ಅವರಿಗೆ ನೋಡಿಪ್ಪ ತುಂಬ ಅನುಕೂಲದ ಒಂದು ಫಲ ಇದೆ. ನೀವು ಹೊರಗೆ ಬರ್ತಕ್ಕಂಥದ್ದು, ಆರೋಗ್ಯದ ಚೇತರಿಕೆ ಆಗಿದ್ದಾರೆ, ನೀವು ಮನೆಗೆ ಹೋಗ್ಬೋದು ಅಂತ ಡಾಕ್ಟ್ರ್ ಒಂದು ಸಲಹೆ ಕೊಡ್ತಕ್ಕಂಥದ್ದು, ಮಾತ್ರೆ ಸಾಕು ಅಂತಕ್ಕಂಥದ್ದು, ಈ ಥರದ್ದೆಲ್ಲ ನಿಮ್ಗೆ ಒಳ್ಳೆ ಫಲ ಖಂಡಿತ ಇದೆ. ದಾಂಪತ್ಯದ ಸ್ವಲ್ಪ ಹುಷಾರಾಗಿರಬೇಕು. ಅಲ್ಲಿ ಮದನ ಶೋಕ ಅಂತಿದೆಯಲ್ಲ, ಇದು ನಿಮಗೆ ಅನ್ವಯ ಆಗಬಹುದು. ಹೀಗಾಗಿ ಸ್ತ್ರೀಯರಿಂದ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ಸ್ತ್ರೀಯರಿಗೆ ಪುರುಷರಿಂದ ಮನಸ್ಸಿಗೆ ನೋವಾಗ್ತಕ್ಕಂಥದ್ದು, ಈ ಥರದ ಒಂದು ವಾತಾವರಣ ಇದೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ಅದರ ಚೌಕಟ್ಟನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ ವಾರದ ಆದಿಯಲ್ಲಿ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ತೊಡಕು ಉಂಟಾಗಬಹುದು. ನಿಮಗೆ ಬುಧವಾರ ಗುರುವಾರದ ಮಟ್ಟಿಗೆ ವೃತ್ತಿಯಲ್ಲಿ ತುಂಬ ಕಿರಿಕಿರಿ, ತುಂಬ ಒತ್ತಡ, ಪ್ರೆಷರ್ ಜಾಸ್ತಿ ಆಯ್ತೇನಪ್ಪ ಅಂತ ಅನ್ಸ್ಬಿಡುತ್ತೆ. ತಟ್ಕೊಳ್ಳೋಕ್ಕಾಗದೇ ಇರೋಷ್ಟು ಮಟ್ಟಿಗೆ ಕೆಲಸಗಳ ಹೊರೆ ಬೆಟ್ಟ ಬಂದು ತಲೆ ಮೇಲೆ ಬಿದ್ದರೆ ಹೇಗಾಗುತ್ತೆ, ಎದ್ದೇಳಕ್ಕಾಗಲ್ಲ, ಕೂತ್ಕೊಳ್ಳೋಕೆ ಮಾತ್ರ ಕುಸ್ತು ಹೋಗ್ಬಿಡುತ್ತೆ. ಆ ಥರದ್ದೊಂದು ಪರಿಸ್ಥಿತಿ ಉಂಟಾಗಬಹುದು, ಹುಷಾರು. ಉಳಿದ ಹಾಗೆ ವೃತ್ತಿಯಲ್ಲೆಲ್ಲ ಅನುಕೂಲ ಚೆನ್ನಾಗೇ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಕಾಣ್ತೀರಾ, ಕಷ್ಟ ನಷ್ಟಗಳಿಂದ ಬಿಡುಗಡೆ ಖಂಡಿತ ಇದೆ. ಸಾಮರಸ್ಯ, ವಸ್ತು ನಷ್ಟತೆ ಸಾಧ್ಯತೆ ಇದೆ, ಸ್ವಲ್ಪ ಹುಷಾರು, ವಸ್ತು ಕಳ್ಕೊಂಡ್ಬಿಡ್ತಕ್ಕಂಥ ಸಾಧ್ಯತೆ ಇದೆ. ಪರಿಹಾರಕ್ಕೆ ಏನಪ್ಪ ಅಂತಂದರೆ ಮನೆ ದೇವರು ಪ್ರಾರ್ಥನೆ ಮಾಡ್ಕೊಳ್ಳಿ. ಕಾರ್ತವೀರ್ಯಾರ್ಜುನ ಸ್ಮರಣೆ, ಅದು ತುಂಬ ಈ ವಸ್ತು ನಷ್ಟವಾಗಿದ್ದರೆ, ಯಾರೋ ವ್ಯಕ್ತಿ ಕಳೆದು ಹೋಗಿದ್ದರೆ ಇವುಗಳನ್ನು ಹೇಳೋದ್ರಿಂದ ಈ ಮಂತ್ರ ಸ್ಮರಣೆ ಮಾಡಿಕೊಂಡ್ರೂ ಸಾಕಾಗುತ್ತೆ ಅಂತಿದೆ, ಮಾಡಿ, ಅದು ಅನುಕೂಲ ಆಗುತ್ತೆ. ಇನ್ನು ಕುಂಭರಾಶಿಗೋಣ. ಕುಂಭರಾಶಿಯವರಿಗೆ ವಾರದಾದಿಯಲ್ಲಿ ನಿಮಗೆ ಪ್ರಯಾಣ, ವಸ್ತ್ರ, ವಾಹನ ಲಾಭ, ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅಸಮಾಧಾನ ಇದೆ. ಕಾರಣ ಏನಪ್ಪ ಅಂದ್ರಲ್ಲಿ ಕರ್ಮಾಧಿಪತಿ ನಿಮಗೆ ಅನಾನುಕೂಲದಲ್ಲಿದ್ದಾನೆ, ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ವೃತ್ತಿಯಲ್ಲಿ ತುಂಬ ಅಲೆದಾಟ, ಶೋಕ, ದುಃಖ, ಈ ರೀತಿಯ ಒಂದು ವಾತಾವರಣ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂತಹ ಸಾಧ್ಯತೆ ಇದೆ, ಹುಷಾರು. ಮುಖ್ಯವಾಗಿ ರವಿಯ ಫಲ ಏನಪ್ಪ ನಿಮಗೆ, ರವಿ ಬದಲಾಗಿದ್ದಾನಲ್ಲ ಅಂದರೆ ಸಂಗಾತಿಯಿಂದ ಸಹಕಾರಗಳು ಉಂಟಾಗುತ್ತೆ. ಮತ್ತು ವಿದೇಶ ವಹಿವಾಟು ಏನಾದರೂ ಇದ್ದರೆ ಅದರಲ್ಲಿ ಲಾಭ ಏಳಿಗೆ ಗಳಿಸ್ಲಿಕ್ಕೆ ಅವಕಾಶ ಆಗುತ್ತೆ. ಔಷಧ ವ್ಯಾಪಾರಿಗಳಿಗೆ, ಮೆಡಿಕಲ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ, ವೈದ್ಯಕೀಯರಿಗೆ ತುಂಬ ಚೆನ್ನಾಗಿದೆ. ರಾಜಕಾರಣ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು, ಜನಸೇವೆ ಮಾಡ್ತಾ ಇರ್ತಕ್ಕಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ. ಅದು ಲೋಕಸ್ಥಾನ ಅಂತ ಸಪ್ತಮವನ್ನು ಕರೀತಾರೆ. ಹೀಗಾಗಿ ಲೋಕಕ್ಕೇನಾದರೂ ಹಿತ ಮಾಡಬೇಕು, ಉಪಕಾರ ಮಾಡಬೇಕು ಅನ್ನೋ ಬುದ್ಧಿ ನಿಮಗೆ ಅಂಥ ಕೆಲಸಗಳಲ್ಲಿದ್ದರೆ ಯಾವುದೋ ಆಗುತ್ತೆ, ದೇವಸ್ಥಾನದಿಂದ ಹಿಡಿದು ಜನನಾಯಕರವರೆಗೆ ಆಗುತ್ತೆ ಇದು. ಅದೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ವಾರದ ಅಂತ್ಯದಲ್ಲಿ ಗಮನಿಸೋಣ. ವಾರಾಂತ್ಯದಲ್ಲಿ ಶುಕ್ರನ ಪರಿವರ್ತನೆ ನಿಮ್ಮ ಪಾಲಿಗೆ ಸ್ವಲ್ಪ ಸಾಲ ಮತ್ತು ಶತ್ರುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು. ಹೆಣ್ಣು ಮಕ್ಕಳಿಗೆ ಪುರುಷರ ಶತ್ರು, ಪುರುಷರಿಗೆ ಸ್ತ್ರೀಯರ ಶತ್ರು, ಇಂಥದ್ದೊಂದು ಸಾಧ್ಯತೆ ಇರ್ತದೆ. ಹುಷಾರು, ಬುದ್ಧಿ ಮಂಕಾಗ್ಬಿಡುತ್ತೆ, ತಂದೆ ಮಕ್ಕಳ ಮನಸ್ತಾಪ ಬರುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಸಮಾಧಾನ ಕಾಣ್ತೀರಾ. ಸ್ತ್ರೀಯರಿಗೆ ಆರೋಗ್ಯ ವ್ಯತ್ಯಾಸ ಆಗಬಹುದು, ಆರೋಗ್ಯದಲ್ಲೂ ವ್ಯತ್ಯಾಸ ಅದು ಸೂಚಿಸ್ತಾ ಇದೆ, ಹುಷಾರು. ಪ್ರಾರ್ಥನೆಗೆ ಏನಪ್ಪ ಅಂದರೆ ಕುಂಭರಾಶಿಯವರಿಗೆ ದುರ್ಗಾ ಕವಚ ಹೇಳ್ಕೊಳ್ಳಿ, ದುರ್ಗಾ ಸನ್ನಿಧಾನದಲ್ಲಿ ವಿಶೇಷವಾದ ಅಭಿಷೇಕ ಇತ್ಯಾದಿಗಳನ್ನು ಮಾಡಿಸಿ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿಸಿ, ಯಾವುದಾದ್ರು ಮಾಡಿಸಿ, ನಿಮ್ಮ ನಿಮ್ಮ ಅನುಕೂಲ, ಇದರಿಂದ ಅನುಕೂಲ ಉಂಟಾಗುತ್ತೆ. ಇನ್ನು ಮೀನರಾಶಿ ನೋಡೋಣ. ಮೀನರಾಶಿಯವರಿಗೆ ವಾರದ ಆದಿಯಲ್ಲಿ ಬಂಧು ಮಿತ್ರರಲ್ಲಿ ಅನ್ಯೋನ್ಯತೆ ತುಂಬ ಚೆನ್ನಾಗಿದೆ. ಮಕ್ಕಳ ವಿದ್ಯೆಯ ಬೆಳವಣಿಗೆ ತುಂಬ ಚೆನ್ನಾಗಿ. ಕಲಾ ನೋಡಿ, ಮಕ್ಕಳಿಗೆ ಸಂಗೀತ ಹೇಳ್ಕೊಡ್ತಾ ಇದ್ದೀರಿ, ಮತ್ತೊಂದು ಯೋಗ, ಮತ್ತೊಂದು ಈ ಥರದ್ದು ಒಂದಲ್ಲ ಹಲವುದಲ್ಲಿ ಅವರು ಮಾಸ್ಟರ್ ಆಗಿರಬೇಕು. ಆ ಥರದ ಆಲೋಚನೆ ಇದ್ದರೆ ಅದರಲ್ಲಿ ಮಕ್ಕಳು ಸ್ವಲ್ಪ ಮಟ್ಟಿಗೆ ಕೆಲಸ ಮಾಡ್ತಾ ಇದ್ದಾವೆ, ಬೆಳವಣಿಗೆ ಆಗ್ತಾ ಇದೆ ಅನ್ನೋ ಸಮಾಧಾನ ತಾಯಂದರಿಗೆ ಮಕ್ಕಳಿಗೆ ಸಿಗುತ್ತೆ, ಅದು ಚೆನ್ನಾಗಿದೆ. ಈ ಅನ್ಯೋನ್ಯತೆ ತುಂಬ ಚೆನ್ನಾಗಿ, ಬಂಧು ಮಿತ್ರರಲ್ಲಿ ಅನ್ಯೋನ್ಯತೆಯು ತುಂಬ ಚೆನ್ನಾಗಿದೆ. ಅದು ಗುರು ಕಾರಣದಿಂದಾಗಿ, ಗುರುಚಂದ್ರರ ಯುತಿ ಇದೆ ಪ್ರಾರಂಭದಲ್ಲಿ, ಇದೆಲ್ಲ ತುಂಬ ಒಳ್ಳೆಯ ಫಲ. ಮನಸ್ಸಿಗೆ ಹಿತವಾದ ವಾತಾವರಣ ಇರುತ್ತದೆ, ಕೆಲಸದಲ್ಲೂ ನಿಮ್ಗೆ ಅನುಕೂಲದ ವಾತಾವರಣ ಖಂಡಿತ ಚೆನ್ನಾಗಿದೆ. ಇನ್ನು <clears throat> ಮನೋರಂಜನೆ, ಸಂತೋಷಕೂಟ ಇದೆಲ್ಲ ಚೆನ್ನಾಗೇ ಇದೆ ಬಿಡಿ. ಇನ್ನು ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಶತ್ರು ಸಾಲಬಾಧೆ ಕಳೆದು ಹೋಗುತ್ತೆ. ಕಲಾವಿದರಿಗೆ ಹೊಸ ಅಧ್ಯಯನ, ಸಂಶೋಧನೆ, ಈ ರೀತಿಯಲ್ಲಿ <clears throat> ಸಮಾಧಾನ, ಸೌಖ್ಯತೆ ಇದೆಲ್ಲ ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ಪ್ರತಿಭಾ ಪ್ರದರ್ಶನ, ಪ್ರತಿಭಾ ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಅಧ್ಯಯನ, ಸಂಶೋಧನೆ, ಕಲೆಯಲ್ಲಿ ಸಂಗೀತಾಭ್ಯಾಸ ಮಾಡ್ತಿರೋರಿಗೆ ನಾನು ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕು ಅಥವಾ ಒಳ್ಳೆಯ ಗುರುಗಳು ಸಿಗಬೇಕು, ಈ ಥರದ್ದಿದ್ದರೆ ಆ ಥರದೊಂದು ಅವಕಾಶ ಅನುಕೂಲ ಉಂಟಾಗುತ್ತೆ. ಆದಷ್ಟು ಸಂಗೀತ ಅಂತಲಿಲ್ಲ, ನೃತ್ಯ, ವಾದ್ಯ, ಗೀತ, ಹೀಗೆ ಕಲೆಗೆ ಸಂಬಂಧಿಸಿರ್ತಕ್ಕಂಥದ್ದು ಎಷ್ಟೋ ಇದೆಯಲ್ಲ, ಒಂದು ಪೇಂಟ್ ಮಾಡೋದು ಕೂಡ ಆಗಬಹುದು. ಹೀಗೆ ಎಲ್ಲ ಆ ರಂಗದಲ್ಲೆಲ್ಲ ತುಂಬ ಚೆನ್ನಾಗಿದೆ ಅಂತ ಅರ್ಥ. ಚೆನ್ನಾಗಿದೆ, ಹೆಚ್ಚಿನ ಏನು ತೊಂದರೆಗಳಿಲ್ಲ, ಸೌಖ್ಯ ಸಮೃದ್ಧವಾಗಿದೆ. ಹೀಗಾಗಿ ಆತಂಕ ಬೇಡ. ಪ್ರಾರ್ಥನೆಗೆ ನರಸಿಂಹ ಪ್ರಾರ್ಥನೆ ಮಾಡಿ. ಸಪ್ತಮದಲ್ಲಿ ಕುಜನಿದ್ದಾನೆ, ಸ್ವಲ್ಪ ಮಟ್ಟಿಗೆ ಅದು ಕಿರಿಕಿರಿ ಮಾಡುತ್ತೆ, ಜನ್ಮಕ್ಕೆ ಬೆಂಕಿಯ ವಾತಾವರಣ ಇಲ್ಲ ಅಂತ ಹೇಳಲ್ಲ. ನರಸಿಂಹನ ಪ್ರಾರ್ಥನೆ ನಿಮ್ಮ ಪಾಲಿಗೆ ಸ್ವಲ್ಪ ಶಾಂತಿಯನ್ನು ತಂದುಕೊಡುತ್ತೆ. ಇದು ಫಲಗಳು.
ಎಸ್, 12 ರಾಶಿಗಳ ಇಡೀ ವಾರದ ಫಲಾಫಲ ಏನಿದೆ ಅನ್ನೋದನ್ನ ಶಾಸ್ತ್ರಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.